ನಾನು switchwords ಹೇಳ್ತಾನೆ ಇರ್ತೀನಿ, ಹೇಳ್ತಾನೆ ಇರ್ತೀನಿ, ಏನು ರಿಸಲ್ಟ್ ಸಿಗ್ತಿಲ್ಲ. 1 ಅವರಿಂದ ಕಂಟಿನ್ಯೂಸ್ ಆಗಿ ಹೇಳ್ತಾ ಇದ್ದೀನಿ, ಆದರೂ ಏನು ರಿಸಲ್ಟ್ ಸಿಗ್ತಿಲ್ಲ. ಮೇಡಮ್ ಹೇಳ್ತಾ ಇರೋದೆಲ್ಲ ನಿಜ, ನಾನು ನಂಗೆ ಯಾಕೆ ರಿಸಲ್ಟ್ ಸಿಗ್ತಿಲ್ಲ? ಸ್ನೇಹಿತರೆ, ಇಂಥ ಯೋಚನೆಗಳ ಕಡೆ ತುಂಬ ಫೋಕಸ್ ಮಾಡಬೇಡಿ. 2 ವೀಕ್ಸಿಂದ ಆಗದೇ ಇರುವಂಥ ಕೆಲಸ 1 ಅವರಲ್ಲೇ ಆಗ್ಬೋದು. ತುಂಬ ವರ್ಷಗಳಿಂದ ಕೊಟ್ಟಂತಹ ಸಾಲ ನಿಮಗೆ 24 ಗಂಟೆಲೇ ವಾಪಸ್ ಬರ್ಬೋದು. ಮಿರಾಕಲ್ಸ್ ಆಗುತ್ತೆ, ಮ್ಯಾಜಿಕ್ ಆಗುತ್ತೆ. Hi, welcome and welcome back to my channel. 24 ಅವರ್ಸಲ್ಲಿ ನೀವು ಅಂದ್ಕೊಂಡಿದ್ದು ಗ್ಯಾರಂಟಿ ಅಟ್ರಾಕ್ಟ್ ಆಗೇ ಆಗುತ್ತೆ. 101% ಮಾಡಿ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ. I assure you 24 hours ಒಳಗೆ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಮಿರಾಕಲ್ ಆಗೇ ಆಗುತ್ತೆ. ಇದು ಪ್ರಾಮಿಸ್ ಅಲ್ಲ, ಇದು ನನ್ನ ಕಾನ್ಫಿಡೆನ್ಸ್. ಯಾಕೆಂದರೆ ಇಷ್ಟೊಂದು ವರ್ಷಗಳಿಂದ ನಾನು lawofattraction practice ಮಾಡ್ತಾ ಬಂದಿದ್ದೀನಿ. ಯಾವಾಗೆಲ್ಲ ನಾನು ಈ ಟೆಕ್ನಿಕ್ಕನ್ನು ಮಾಡಿದ್ದೀನಿ, ಆವಾಗೆಲ್ಲ ನನಗೆ ತುಂಬಾ ಒಳ್ಳೆ ರಿಸಲ್ಟ್ಗಳು ಸಿಗ್ತಾ ಹೋಗುತ್ತೆ. ಇನ್ಫ್ಯಾಕ್ಟ್ ಯಾವಾಗ ನಾನು ಡೈಲಿ ಈ ಪ್ರಾಕ್ಟೀಸನ್ನು ಮಾಡೋದಕ್ಕೆ ಶುರು ಮಾಡಿದೆ, ಆವಾಗ ನನಗೆ ಡೈಲಿ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಹೋಯಿತು. ಡೈಲಿ ನನಗೆ ಹಣ ಬರ್ತಾ ಹೋಯಿತು. ಅದು ಸ್ವಲ್ಪ ಇರ್ಬೋದು, ಚಿಕ್ಕದಿರ್ಬೋದು, ಚಿಕ್ಕ ಅಮೌಂಟ್ ಇರ್ಬೋದು ಅಥವಾ ದೊಡ್ಡ ಅಮೌಂಟ್ ಇರ್ಬೋದು, ಒಟ್ಟಲ್ಲಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ನೋಟ್ಸ್ ಮಾಡ್ಕೊಳ್ಳಿ, ಇದನ್ನು ಫೋಕಸ್ಸಿಂದ ಕೇಳಿ. ಇದರಲ್ಲಿ ನಿಮಗೆ ನಂಬಿಕೆ ಇಲ್ಲ ಅಂದರೂ ಕೂಡ ನಂಬಿಕೆನ ಇಟ್ಟು ಟ್ರೈ ಮಾಡಿ ನೋಡಿ. ಯಾಕಂದರೆ ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಂಬಿಕೆ ಇಲ್ಲ ಅಂದರೆ ಏನೂ ರಿಸಲ್ಟ್ ಸಿಗಲ್ಲ. ಯಾರು ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾರೆ, ಥಿಂಕ್ ಮಾಡ್ತಾರೆ, ಈ ಮೆಡಿಸಿನಿಂದ ನಾನು ಹುಷಾರಾಗ್ತಿದ್ದೀನಿ, ನನ್ನ ಕಾಯಿಲೆ ಎಲ್ಲ ಗುಣ ಆಗ್ತಾ ಇದೆ ಅಂತ. ಅದು ಒಂದು ಮೆಡಿಸಿನಿಂದ ಒಂದು ರೀತಿಯಲ್ಲಿ ಹುಷಾರಾದರೆ ಇನ್ನೊಂದು ಅವರ ನಂಬಿಕೆಯಿಂದ ಆಗ್ತಾ ಹೋಗುತ್ತೆ. ನಿಮಗೆ ಗೊತ್ತಿದೆ ಪ್ಲೆಸಿಬೋ ಎಫೆಕ್ಟ್ ಬಗ್ಗೆ ನಾನು ಈ ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ಗೊತ್ತಿಲ್ಲ ಅಂದರೆ ಮತ್ತೆ ಹೇಳ್ತಾ ಇದ್ದೀನಿ. ಎಷ್ಟು ಸರಿ ಪೇಷಂಟ್ಸ್ಗೆ ಮೆಡಿಸಿನಿಂದ ಗುಣ ಆಗಲ್ಲ, ಅವರು ಮೆಡಿಸಿನ್ ತಗೊಳ್ಳುವಾಗ ಥಿಂಕ್ ಮಾಡ್ತಾರಲ್ಲ, ನಾವು ಮೆಡಿಸಿನ್ ತಗೊಳ್ತಾ ಇದ್ದೀವಿ ಅಂತ, ಡಾಕ್ಟರ್ ಕೊಟ್ಟಿದ್ದಾರೆ, ನಾನು ಹುಷಾರಾಗ್ತೀನಿ ಅಂತ, ಆ ಒಂದು ಯೋಚನೆಯಿಂದ, ಆ ಒಂದು ಭಾವನೆಯಿಂದ ಅವರು ಹುಷಾರಾಗ್ತಾ ಹೋಗ್ತಾರೆ, ಗುಣ ಆಗ್ತಾ ಹೋಗ್ತಾರೆ. ಯಾಕೆಂದರೆ ಅವರು ತಮಗ್ ತಾವೇ ಸಜೆಷನ್ಸ್ ಕೊಡ್ತಾ ಇರ್ತಾರೆ, ನಾನು ಈ ಮೆಡಿಸನ್ನನ್ನು ತಗೊಳ್ತಾ ಇದ್ದೀನಿ, ನಾನು ಹುಷಾರಾಗ್ತಾ ಇದ್ದೀನಿ, ಹುಷಾರಾಗ್ತಿದ್ದೀನಿ ಅಂತ. ಬಟ್ ಇದರ ಒಂದು ಆಪೋಸಿಟ್ ಎಫೆಕ್ಟ್ ಇದೆ, ಅದಕ್ಕೆ ಹೇಳ್ತಾರೆ ನೋಸಿಬೋ ಎಫೆಕ್ಟ್ ಅಂತ. ಯಾಕೆಂದರೆ ನೀವು ಎಷ್ಟೇ ಮೆಡಿಸಿನ್ ತೊಗೊಂಡ್ರು ನೀವು ಅದನ್ನು ಮನಸ್ಸಲ್ಲಿ ಪಕ್ಕಾ ಮಾಡ್ಕೊಂಡ್ಬಿಟ್ರೆ ನಾನು ಹುಷಾರಾಗಲ್ಲ ಅಂತ, ನೀವು ಎಷ್ಟೇ ಮೆಡಿಸಿನ್ ತೊಗೊಂಡ್ರು ನಿಮಗೆ ಹುಷಾರಾಗಲ್ಲ. ಅದು ಮೆಡಿಸಿನ್ನು ಕೆಲಸ ಮಾಡ್ಬೋದು, ಆದರೆ ನಿಮ್ಮ ಥಾಟ್ಸ್ ಇರುತ್ತಲ್ಲ, ಅದು ನಿಮಗೆ ಹುಷಾರಾಗೋದಕ್ಕೆ ಬಿಡೋದೇ ಇಲ್ಲ. ಸೊ ಪ್ಲಸಿಬೋ ಎಫೆಕ್ಟ್ನ ಆಪೋಸಿಟು ನೋಸಿಬೋ ಎಫೆಕ್ಟ್ ಅಂತ ಹೇಳ್ತಾರೆ. ಪ್ಲಸಿಬೋ ಎಫೆಕ್ಟ್ ಮತ್ತು ನೋಸಿಬೋ ಎಫೆಕ್ಟ್ ಹೇಳೋದೇನೋ, ನೀವು ನಂಬಿದ್ರೆ ಮಾತ್ರ ಆಗುತ್ತೆ, ನೀವು ಆಗುತ್ತೆ ಅಂದ್ಕೊಂಡ್ರೆ ಮಾತ್ರ ಆಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ನಂಬೋದೇ ಇಲ್ಲ, ಆಗಲ್ಲ ಅಂತ ಅನ್ಕೊಂಡ್ಬಿಟ್ರೆ ಅದು ಖಂಡಿತ ಆಗಲ್ಲ ಅಂತ. ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ, ಹಾಗೆ ಒಂದು ಲೈಕ್ ಬಟನ್ ಅನ್ನು ಕೊಟ್ಟು ಬನ್ನಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ, ಅವರ ಬ್ಲೆಸ್ಸಿಂಗ್ಸು ನಿಮಗೆ ಸಿಗಲಿ. ಏನಿದು ಟೆಕ್ನಿಕ್ಕು ತಿಳ್ಕೊಳ್ಳೋಕೆ ನೀವು ರೆಡಿನಾ? ಹೇಳ್ತೀನಿ. ಅದಕ್ಕಿಂತ ಮೊದಲು ಕೆಲವು ವಿಚಾರ ನನಗೆ ತಿಳ್ಕೊಬೇಕು. ತುಂಬ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳಕ್ಕೆ ಹೋಗ್ಬೇಡಿ. ಕೋಟಿ ಕೋಟಿ ಹಣ ಬರುತ್ತೆ ಅಂತ ಎಕ್ಸಾಗ್ರೇಟ್ ಆಗಿ ನೀವು ಕನಸುಗಳನ್ನ ಕಾಳ್ಬೇಡಿ. ಏಕೆಂದರೆ ಚಿಕ್ಕ ಚಿಕ್ಕ ವಿಷಯಗಳಿಂದ ನಾವು ಸ್ಟಾರ್ಟ್ ಮಾಡಬೇಕು, ಯಾವಾಗಲೂ ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು. ಇದನ್ನು ಒಂಥರ ಗೇಮ್ ರೀತಿಯಲ್ಲಿ ನೀವು ತಗೋಬೇಕು. ನಾನು ಟೆಕ್ನಿಕ್ಕನ್ನು ಮಾಡ್ತಾ ಇದ್ದೀನಿ, ಹಣ ಬರ್ತಾ ಇದೆ ಅಷ್ಟೇ. ನಿಮಗೆ ಹಣ ಬರ್ಬೋದು, ಹಣ ಮಾಡುವಂಥ ಒಂದು ಐಡಿಯಾ ಬರ್ಬೋದು, ಯಾವುದೋ ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಗ್ಬೋದು. ಆದರೆ 24 ಅವರ್ಸ್ ಒಳಗಡೆ ಏನಾದರೂ ಒಂದು ಸಿಗ್ನಲ್ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾದರೆ ಏನಿದು ಟೆಕ್ನಿಕ್ ಅಂದರೆ, ನಾವು ಸ್ವಿಚ್ ವರ್ಡ್ಸನ್ನು ಹೇಳ್ಕೋಬೇಕು. ಸ್ವಿಚ್ ವರ್ಡ್ಸ್ ಅಂದರೆ ಏನು ಅಂದರೆ, ನಾವು ಲೈಟನ್ನು ಆನ್ ಮಾಡೋದಕ್ಕೆ ಸ್ವಿಚ್ಚನ್ನು ನಾವು ಆನ್ ಮಾಡಿದಾಗ ಬೆಳಕಾಗುತ್ತಲ್ವಾ? ಹಾಗೆ ಈ ಪದಗಳನ್ನು ಹೇಳ್ಕೊಳ್ತಾ ಇದ್ರೆ ನಮ್ಮ ಲೈಫಲ್ಲಿ ಕೂಡ ಬೆಳಕು ಬರ್ತಾ ಹೋಗುತ್ತೆ. ಆ Switchwords ಯಾವುದು ಅಂದರೆ, ಇದೇ ಥರ ಹಲವಾರು Switchwords ಇದೆ, ನೀವು ಬೇಕಾದ್ರೆ ಗೂಗಲಲ್ಲಿ ಚೆಕ್ ಮಾಡ್ಬೋದು. ಬಟ್ ಇಂಪಾರ್ಟೆಂಟ್ ಸ್ವಿಚ್ ವರ್ಡ್ ನಾನು ಇವತ್ತು ಹೇಳ್ತಾ ಇದ್ದೀನಿ, ಅದು DIVINE COUNT NOW. ಬರ್ಕೊಳ್ಳಿ ಇದನ್ನ, DIVINE COUNT NOW. DIVINE COUNT NOW ಅಂತ ನೀವು ಯಾವಾಗಲೂ ಹೇಳ್ಕೊಳ್ತಾ ಇದ್ರೆ ವಿತಿನ್ 24 ಅವರ್ಸ್ ನಿಮಗೆ ಮನಿ ಅಟ್ರಾಕ್ಟ್ ಆಗೇ ಆಗುತ್ತೆ. ಇದನ್ನು ಚಾಂಟಿಂಗ್ ಮಾಡ್ತಾ ಇದ್ರೆ. ಡಿವೈನ್ ಅಂದರೆ ದೈವಿ ಶಕ್ತಿ, ದೇವಶಕ್ತಿ ಅಂತ ಹೇಳ್ತೀವಿ. ಕೌಂಟ್ ಅನ್ನೋದು ಹಣವನ್ನು ಎಣಿಸುವಂಥ ಒಂದು ಸಾಧನ. ನೌ ಅಂದರೆ ಈಗಲೇ, ನನಗೆ ಈಗಲೇ ಬೇಕು ಅನ್ನೋದು. ಹಾಗಾಗಿ DIVINE COUNT NOW ಅಂತ ನೀವು ಹೇಳ್ಕೊಳ್ತಾ ಇದ್ರೆ 24 ಗಂಟೆ ಒಳಗಡೆ ನಿಮಗೆ ಯಾವುದಾದ್ರೂ ಒಂದು ಐಡಿಯಾ ಬರ್ಬೋದು, ಸಿಗ್ನಲ್ ಸಿಗ್ಬೋದು, ಯಾವುದಾದ್ರೂ ಒಂದು ಪ್ರಮೋಷನ್ಸು ಇಲ್ಲ ಬೋನಸ್ಸು, ಏನೋ ಒಂದು ಹಣದ ವಿಚಾರವಾಗಿ ನಿಮಗೆ ಏನಾದರೂ ಒಂದು ಒಳ್ಳೆಯ ಒಂದು ಸಿಗ್ನಲ್ ನಿಮಗೆ ಯೂನಿವರ್ಸ್ ಕೊಟ್ಟೆ ಕೊಡುತ್ತೆ. ರಿಸಲ್ಟ್ನ ಕೆಲವರು ಹಾರ್ಡ್ ಕ್ಯಾಶಲ್ಲೇ ಪಡ್ಕೋಬೋದು, ಇಲ್ಲಾಂದರೆ ಶೇರ್ ಮಾರ್ಕೆಟಲ್ಲಿ ಅವರು ಇನ್ವೆಸ್ಟ್ ಮಾಡಿರೋದು ಇನ್ವೆಸ್ಟ್ಮೆಂಟ್ ಇದೆಯಲ್ಲ ಅದು ಅದರ ವ್ಯಾಲ್ಯೂ ಜಾಸ್ತಿ ಆಗ್ಬೋದು, ಇಲ್ಲಾಂದರೆ ಒಂದು ಸ್ಟ್ರಾಂಗ್ ಮನಿ ಮೇಕಿಂಗ್ ಐಡಿಯಾ ನಿಮಗೆ ಬರ್ಬೋದು. ಅದನ್ನು ಯೂಸ್ ಮಾಡಿ ಹಣವನ್ನು ನೀವು ಅಟ್ರಾಕ್ಟ್ ಮಾಡ್ಕೋಬೋದು. ನನಗೆ ಯಾವಾಗೆಲ್ಲ ಮನಿ ಚಾಲೆಂಜಸ್ ಬರುತ್ತೆ ಆವಾಗೆಲ್ಲ ನಾನು ಇದನ್ನು ಹೇಳ್ಕೊಳ್ತಾನೆ ಇರ್ತೀನಿ, DIVINE COUNT NOW, DIVINE COUNT NOW, DIVINE COUNT NOW ಅಂತ. ಡಿವೈನ್ ಅಂದರೆ ಬ್ರಹ್ಮಾಂಡ, ಯೂನಿವರ್ಸು. ಇದು ತುಂಬ ಮ್ಯಾಜಿಕಲ್ಲು, ಇದು ಅದ್ಭುತ. ಇಡೀ ಬ್ರಹ್ಮಾಂಡ ದೈವಿ ಶಕ್ತಿಯಿಂದ ಕೂಡಿರೋದು, ದಿವ್ಯವಾಗಿರೋದು. ಕೌಂಟ್ ಅಂದರೆ ಮನಿ, ನಾವು ಕೌಂಟನ್ನು ಮಾಡ್ತಾನೆ ಇರ್ತೀವಿ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ನಾವು ಅಂದರೆ ಈಗಲೇ ನಾವು ಕೌಂಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಹಲವಾರು ಕಡೆಯಿಂದ ನಿಮಗೆ ಮನಿ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಹತ್ರ ಯಾವುದಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ಬೋದು, ಸ್ಟಕ್ ಆಗಿರೋ ಮನಿ ನಿಮಗೆ ವಾಪಸ್ ಬರ್ಬೋದು, ಸಾಲ ಕೊಟ್ಟಿರೋದು ನಿಮಗೆ ವಾಪಸ್ ಬರ್ಬೋದು, ನಿಮ್ಮ ಸೇಲ್ಸ್ ಜಾಸ್ತಿ ಆಗ್ಬೋದು, ಹಣ ಮಾಡುವಂಥ ಒಂದು ಸ್ಟ್ರಾಂಗ್ ಐಡಿಯಾ ನಿಮಗೆ ಸಿಗ್ಬೋದು. ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿ ಬೇಕಾದಷ್ಟು ಹಣವನ್ನು ನೀವು ನಿಮ್ಮ ಬಿಸ್ನೆಸ್ಸಲ್ಲಿ ಗ್ರೋ ಮಾಡ್ಕೋಬೋದು. ಹೀಗೆ ಯಾವುದಾದ್ರೂ ಒಂದು ಡೈರೆಕ್ಷನಿಂದ ನಿಮಗೆ ಹಣ ಬಂದೇ ಬರುತ್ತೆ. Anything is possible. Money ಅಂದರೆ ಓನ್ಲಿ ಹಾರ್ಡ್ ಕ್ಯಾಶ್ ಅಂತ ಅನ್ಕೋಬೇಡಿ, ಅದು ಯಾವುದೇ ಒಂದು ಫಾರ್ಮಲ್ಲಿ ಬರ್ಬೋದು. ನೀವು ಮಾಡೋ ಕೆಲಸದಲ್ಲಿ ಪ್ರಮೋಷನ್ ಸಿಗ್ಬೋದು, ನಿಮಗೆ ಇನ್ಸೆಂಟಿವ್ ಸಿಗ್ಬೋದು, ಮನಿ ಈಕ್ವಿಲೆಂಟ್ ಆಗಿ ಏನಾದರೂ ಒಂದು ನಿಮಗೆ ಸಿಗ್ಬೋದು. ಗೋಲ್ಡ್ ಪ್ರೈಸ್ ಜಾಸ್ತಿ ಆಗ್ಬೋದು, ನಿಮ್ಮ ಹತ್ರ ಇರೋ ಚಿನ್ನದ ಒಂದು ವ್ಯಾಲ್ಯೂ ಏನಿದೆ ಅದು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬೋದು. ಸೊ 24 ಅವರ್ಸ್ ಒಳಗಡೆ ಈ ಥರ ಯಾವುದಾದ್ರೂ ಒಂದು ಮಿರಾಕಲ್ಲು ಮ್ಯಾಜಿಕ್ ಆಗೋದನ್ನು ನೀವು ನೋಡೇ ನೋಡ್ತೀರಾ. ಸ್ನೇಹಿತರೆ, ಇದನ್ನು ನೀವು ನಂಬಿಕೆ ಇಟ್ಟು, ಬ್ರಹ್ಮಾಂಡದ ಮೇಲೆ ನಂಬಿಕೆ ಇಟ್ಟು ಮಾಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ ಬರೋದಕ್ಕೆ ಶುರು ಆಗುತ್ತೆ. ನಾನು ಎಲ್ಲದರಲ್ಲೂ ಲಾಜಿಕ್ನ ಅಪ್ಲೈ ಮಾಡ್ತೀನಿ, ಡೌಟ್ ಮಾಡ್ತೀನಿ, ಇದನ್ನು ಹೇಳಿದ ತಕ್ಷಣ ಸಿಕ್ಬಿಡುತ್ತಾ, ಈ ಥರ ನೀವು ನೆಗೆಟಿವ್ ಒಂದು ಮೆಂಟಾಲಿಟಿ ಇಟ್ಕೊಂಡು ನೀವೆಷ್ಟು ಸತಿ 100 ಅಲ್ಲ 1000 ಸತಿ ಹೇಳ್ಕೊಂಡ್ರು ನಿಮಗದು ರಿಸಲ್ಟ್ ಬರಲ್ಲ. ಹಾಗಾಗಿ ನೀವು ಎಲ್ಲಿದ್ದೀರೋ ಅಲ್ಲೇ ಇರ್ತೀರಾ ಇನ್ನು 100 ವರ್ಷ ಆದರೂ ಕೂಡ. ಒಂದು ಹೇಳ್ತೀನಿ ಸ್ನೇಹಿತರೆ, ಲಾಜಿಕ್ನ ಬಿಟ್ರೇ ಮ್ಯಾಜಿಕ್ ಆಗೋದು, ಮಿರಾಕಲ್ಸ್ ಆಗೋದು. ನಂಬಿಕೆ ಇದ್ರೇ ಬ್ರಹ್ಮಾಂಡ ನಿಮ್ಮ ಪರವಾಗಿ ಕೆಲಸ ಮಾಡೋದು. ಡೆಸ್ಪಿರೇಷನ್ ಇಟ್ಕೋಬೇಡಿ, ಅದು ನೆಗೆಟಿವ್ ಎನರ್ಜಿನ ಶೇರ್ ಮಾಡುತ್ತೆ. ಮಿರಾಕಲ್ಸ್ ಆಗುತ್ತೆ ಸ್ನೇಹಿತರೆ, ಆದರೆ ನಿಮಗೆ ನಂಬಿಕೆ ಇರಬೇಕು. ಅನ್ಎಕ್ಸ್ಪೆಕ್ಟೆಡ್ ಆಗಿ 1 ರೂಪಾಯಿ ಸಿಕ್ಕರೂ ಅದು ಯೂನಿವರ್ಸ್ನ ಒಂದು ಸಿಗ್ನಲ್ ಅಂದ್ಕೊಂಡು ನೀವು ಅದಕ್ಕೆ thanks ಹೇಳಬೇಕು. ಮನಿ ಅರ್ನ್ ಮಾಡೋ ಸ್ಕಿಲ್ಸನ್ನು ಕಲೀಲೇಬೇಕು, ಆ್ಯಕ್ಷನ್ ತಗೊಳ್ಳೇಬೇಕು. ನಾನು ಬ್ಲೈಂಡಾಗಿ ಫಾಲೋ ಮಾಡ್ತೀನಿ, ಕುತ್ಕೊಂಡ್ಬಿಟ್ಟು ನಾನು ಬರೋದ ತಕ್ಷಣ ನನಗಾಗ್ಬಿಡುತ್ತೆ, ನಾನು DIVINE COUNT NOW ಅಂತ ಹೇಳ್ಕೊಂಡ ತಕ್ಷಣ ನಂಗೆ ಹಣ ಬರುತ್ತೆ, ಖಂಡಿತ ನಾನು ಅದನ್ನು ಬ್ಲೈಂಡ್ ಆಗಿರಿ ಅಂತ ನಾನು ಹೇಳ್ತಾ ಇಲ್ಲ. ಎಫರ್ಟ್ ಹಾಕಬೇಕು, ರಿಸಲ್ಟ್ ನೀವು ಅಂದ್ಕೊಂಡಿದ್ದಕ್ಕಿಂತನೂ 100 ಪಟ್ಟು ಜಾಸ್ತಿ ಸಿಗುತ್ತೆ ಅವಾಗ. ಯಾಕಂದರೆ ನೀವು lawofattraction ನಂಬಿದ್ರೆ ನೀವು ಮನಿ ಮ್ಯಾಗ್ನೆಟ್ ಆಗಿಬಿಡ್ತೀರಾ. ನೀವು ಅರ್ನ್ ಮಾಡೋದಕ್ಕಿಂತನೂ ಅಟ್ರಾಕ್ಟ್ ಮಾಡೋದವಾಗ ಜಾಸ್ತಿ ಆಗುತ್ತೆ. ಹಣ ಸಂಪಾದನೆ ಮಾಡೋದು ಒಂದು ಫನ್ ಆಗಬೇಕು, ಈಸಿಯಾಗಿ ಗಳಿಸಬೇಕು. ತುಂಬ ಸ್ಟ್ರೆಸ್ಸು, ತುಂಬ ಡೆಸ್ಪಿರೇಷನನ್ನು ಇಟ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ 99% ಜನ ಡೆಸ್ಪಿರೇಟ್ ಆಗಿ ಡೆಸ್ಟಿನಿನ ರೀಚ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಅದೇ ಥರ ಅವರು ಎಫರ್ಟ್ ಆಗ್ತಾ ಆಗ್ತಾ ಡೆಸ್ಪಿರೇಟ್ ಆಗಿ ಇಡೀ ಜೀವನ ಕಳೆದ್ಬಿಡ್ತಾರೆ. ಆದರೆ ಈ ಪೂರಾ ಒಂದು ಪ್ರೋಸೆಸ್ ಜರ್ನಿ ಇದೆಯಲ್ಲ, ಇದನ್ನು ನಂಬಿಕೆ ಇಟ್ಟು ಎಂಜಾಯ್ ಮಾಡ್ತಾ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಮಾಡ್ತಾಯಿದ್ರೆ ಖಂಡಿತ ಎಲ್ಲ ಒಳ್ಳೇದಾಗ್ತಾ ಬರುತ್ತೆ. ಸೊ ಹ್ಯಾಪಿಯಾಗಿರಿ, ಸ್ವಿಚ್ ವರ್ಡ್ಸ್ನ ಹೇಳ್ತಾ ಇರಿ, ಹಣ ಗಳಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.